ಸ್ನೇಹಿತರೆ, ಆಟೋ ಟ್ಯಾಕ್ಸಿಗಳ ಬಣ್ಣ ಯಾಕೆ ಹಳದಿ ಬಣ್ಣದಲ್ಲಿರುತ್ತೆ ಅಂತ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಅಮೆರಿಕಾದಲ್ಲಿ ಸಾವಿರದ ಒಂಬೈನೂರ ಏಳರಲ್ಲಿ ಜಾನ್ ಹರ್ಟ್ಸ್ ಎಂಬ ವ್ಯಕ್ತಿಯಿಂದ ಇದು ಆರಂಭಗೊಳ್ಳುತ್ತೆ. ಜಾನ್ ಅಮೆರಿಕಾದ ಕಾರ್ ಸೇಲ್ಸ್ ಮ್ಯಾನ್. ಆ ಸಮಯದಲ್ಲಿ ಕಾರುಗಳು ತುಂಬಾ ವೇಗದಲ್ಲಿ ಮಾರಾಟವಾಗುತ್ತಿದ್ದವು. ಪ್ರತಿನಿತ್ಯ ಮಾರ್ಕೆಟ್ಗೆ ಹೊಸ ಹೊಸ ಕಾರುಗಳು ಬರ್ತಾ ಇದ್ವು. ಹಾಗಾಗಿ ಕಾರ್ ಡೀಲರ್ಶಿಪ್ ಹಳೇ ಕಾರುಗಳನ್ನ ಎಕ್ಸ್ಚೇಂಜ್ ಮಾಡಿ ಹೊಸ ಕಾರುಗಳನ್ನ ಖರೀದಿಸಿದ್ರೆ ಡಿಸ್ಕೌಂಟ್ಗಳನ್ನ ಕೊಡ್ತಾ ಇದ್ರು. ಈ ಕಾರಣದಿಂದ ಕಾರ್ ಡೀಲರ್ಗಳ ಬಳಿ ಬಹಳಷ್ಟು ಹಳೆಯ ಕಾರುಗಳಿದ್ದವು. ಆದರೆ ಸಮಸ್ಯೆ ಏನಂದ್ರೆ ಆ ಸಮಯದಲ್ಲಿ ಜನರು ಹಳೆಯ ಕಾರುಗಳನ್ನ ಖರೀದಿ ಮಾಡ್ತಾ ಇರಲಿಲ್ಲ. ಹಾಗಾಗಿ ಹಳೆಯ ವಾಹನಗಳು ಬೇಗನೆ ಹಾಳಾಗೋದಕ್ಕೆ ಶುರುವಾದವು. ಆದರೆ ಜಾನ್ ಅದನ್ನೇ ಒಂದು ಬಿಸ್ನೆಸ್ ಮಾಡ್ತಾರೆ. ತನ್ನ ಸ್ನೇಹಿತನ ಜೊತೆ ಸೇರಿ ಒಂದು ರೆಂಟಲ್ ಕಂಪನಿಯನ್ನ ಪ್ರಾರಂಭಿಸ್ತಾರೆ. ಆ ಕಂಪನಿಯ ಹೆಸರು ವಾಲ್ಡರ್ ಶಾ ಆಟೋ ಲೆವರ್ ಕಂಪನಿ. ಅವರ ಬಿಸ್ನೆಸ್ ಆರಂಭದಲ್ಲೇ ಬಹಳಷ್ಟು ಲಾಭ ಗಳಿಸುತ್ತೆ. ಆದರೆ ಅಲ್ಲಿ ಕೂಡ ಒಂದು ಸಮಸ್ಯೆ ಇರುತ್ತೆ. ಅವರ ಬಿಸ್ನೆಸ್ ಮಾಡೆಲ್ ಬೇರೆ ಕಾರ್ ಡೀಲರ್ಶಿಪ್ಪರ್ಗಳು ಕಾಪಿ ಮಾಡ್ತಾ ಇದ್ರು. ಅದಕ್ಕಾಗಿ ಅವರ ಕಾಂಪಿಟೇಷನ್ ಬಹಳ ಹೆಚ್ಚಾಗಿತ್ತು. ಹೀಗಾಗಿ ಜಾನ್ ತನ್ನ ಕಾರುಗಳು ಇತರೆ ಡೀಲರ್ಗಳಿಗಿಂತ ಡಿಫ್ರೆಂಟ್ ಆಗಿ ಕಾಣಿಸ್ಬೇಕು ಅಂತ ತಮ್ಮ ಕಾರುಗಳಿಗೆ ಯೆಲ್ಲೋ ಪೇಂಟ್ ಅನ್ನ ಹೊಡಿಸ್ತಾರೆ. ಯಾಕಂದ್ರೆ ಹಳದಿ ಬಣ್ಣ ಯಾವುದೇ ಪರಿಸರದಲ್ಲೂ ಸುಲಭವಾಗಿ ಎದ್ದು ಕಾಣುತ್ತೆ. ಹಳದಿ ಕಾರುಗಳನ್ನ ನಾವು ದೂರದಿಂದಲೇ ಗಮನಿಸಬಹುದು. ಅಲ್ಲಿಂದ ಈ ಹಳದಿ ಬಣ್ಣದ ಜರ್ನಿ ಆರಂಭಗೊಳ್ಳುತ್ತೆ. ಈಗಲೂ ಬಹುತೇಕ ಆಟೋ ರಿಕ್ಷಾಗಳು ಹಳದಿ ಬಣ್ಣದಲ್ಲೇ ಇವೆ. ಈ ಮಾಹಿತಿ ನಿಮಗೆ ಇಂಟ್ರೆಸ್ಟಿಂಗ್ ಅಂತ ಅನ್ಸಿದ್ರೆ ಈ ವಿಡಿಯೋವನ್ನ ಶೇರ್ ಮಾಡಿ, ನಮ್ಮ ಪೇಜನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ.